Hi friends, welcome to the SJ Vehicles World YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು. ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಈ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ. ಅದೇ ರೀತಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರ್ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
Hello sir.
ಹಾಂ, ಹೇಳಿ ಸರ್.
ನಾವು SJ vehicles world YouTube ಚಾನಲಿಂದ ಮಾತಾಡೋದು ಸರ್.
ಹೇಳಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ ಸರ್, ಯಾವ ವೆಹಿಕಲ್ ಅದು?
Tata Ace.
Tata Ace sir?
HD.
Tata Ace HD.
ಹ್ಞೂ sir.
Owner sir?
Single owner.
First owner ಇರೋದು?
ಹಾಂ, ಫಸ್ಟ್ ಓನರು.
ಹಾಂ, ಟೈರ್ ಸರ್?
ಟೈರ್ ನಾಲ್ಕು ನಾಲ್ಕು ಹೊಸ ಟೈರ್ ಸರ್.
ನಾಲ್ಕು ಹೊಸ ಟೈರು.
ಹ್ಞೂ.
ಸ್ಟೆಪ್ನಿ ಇದೆಯಾ ಸರ್?
ಹಾಂ, ಸ್ಟೆಪ್ನಿ ಇದೆ ಸರ್.
ಸ್ಟೆಪ್ನಿ ಯಾವ ಕಂಡೀಷನಲ್ಲಿದೆ ಸರ್?
ಸ್ಟೆಪ್ನಿ ಒಂದು 50% ಇದೆ ಬಟನ್.
50% ಇದೆಯಾ ಸರ್?
ಹಾಂ.
Document sir?
Fresh ಮಾಡಿಕೊಡೋ sir.
Fresh ಮಾಡಿಕೊಡ್ತೀರಾ?
ಹಾಂ, ಫ್ರೆಶ್.
ಹೌದಾ ಸರ್? ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಸರ್, ಶೋರೂಮ್ ಕಂಡೀಷನ್ ಇದೆ, ಎಲ್ಲ ಶೋರೂಮ್ ಮೇಂಟೈನ್ ಗಾಡಿ.
ಹೌದಾ ಸರ್?
Sealed engine.
ಹಾಂ ಸರ್.
1,30,000 ಕಿಲೋಮೀಟರ್ ಓಡಿದೆ ಗಾಡಿ ಅಷ್ಟೇ.
ಹೌದಾ ಸರ್?
ಬನ್ನಿ, ಬೇಕಾದ್ರೆ ಮೆಕ್ಯಾನಿಕ್ ಚೆಕ್ ಮಾಡ್ಕೊಂಡು ಗಾಡಿ ತೊಗೊಂಡು ಹೋಗಲಿ.
ಆ ರೀತಿ ಕಂಡೀಷನಲ್ಲಿದೆ ವೆಹಿಕಲು.
ಹ್ಞೂ ಸರ್.
ಸಿಸ್ಟಮ್ ಏನಾದರೂ ಇದೆಯಾ ಸರ್ ಗಾಡಿ ಒಳಗಡೆ?
ಹಾಂ ಸರ್, ಸಿಸ್ಟಮ್ ಇದೆ.
ಹೌದಾ ಸರ್?
ಟೇಬಲ್, ಸ್ಪೀಕರ್ ಎಲ್ಲ ಇದೆ ಸರ್.
ಹಾಂ, ಲೋನ್ ಏನಾದರೂ ಇದೆಯಾ ಸರ್ ಗಾಡಿ ಮೇಲೆ?
ಇಲ್ಲ, ಇಲ್ಲ, ಇಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇರೋದು.
ಹೌದಾ ಸರ್? ಏನು ಹೇಳ್ತಾ ಇದ್ದೀರಾ ಸರ್ ರೇಟು?
ಹಾಂ ಸರ್, 3.5.
3.5 ಹೇಳ್ತಾ ಇದ್ದೀರಾ ಸರ್?
ಹ್ಞೂ.
ಯಾವ ಊರು, ಯಾವ ಜಿಲ್ಲೆ ಸರ್?
ಸರ್, ಚಿಂತಾಮಣಿ.
ಹಾಂ ಸರ್.
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಡಿಸ್ಟಿಕ್ಕು.
ಹಾಂ, ಚಿಂತಾಮಣಿ ನಮ್ಮೂರು.
ಚಿಂತಾಮಣಿ ನಿಮ್ಮ ಊರು ಸರ್?
ಹ್ಞೂ.
ಈಗ ಗಾಡಿ ನೋಡ್ಬೇಕಂದ್ರೆ ಚಿಂತಾಮಣಿಗೆ ಬರ್ಬೇಕಾ ಸರ್?
ಹಾಂ, ಚಿಂತಾಮಣಿ ಬರ್ಬೇಕು ಸರ್.
ಹೌದಾ ಸರ್?
ಹ್ಞೂ.
ಈಗ ರೇಟ್ ಏನಂತ ಇದ್ದೀರಾ ಸರ್? 3.5 ಹೇಳ್ತಾ ಇದ್ದೀರಾ?
3.5.
ಹೌದಾ ಸರ್? ಏನು ನೆಗೋಷಿಯಬಲ್ ಆಗುತ್ತಾ ಸರ್?
ನಿಮ್ಮ ಮುಖಾಂತರ ಬರ್ತೆ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಹೌದಾ ಸರ್?
ಹ್ಞೂ.
ಓಕೆ ಸರ್, ನಮ್ಮ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ ಸರ್, ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ ಸರ್.
ಹಾಂ. ಆಗಲಿ sir.
Okay sir, thank you sir.
Okay sir.